ಉಗಾರದ ಪದ್ಮಾವತಿ ದೇವಿ ಮಂದಿರದ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ, ಶಾಸಕ ರಾಜು ಕಾಗೆ KAGWAD. ಉಗಾರ ಬುದ್ರಕ್ ಗ್ರಾಮದ ಗ್ರಾಮದೇವತೆ ಶ್ರೀ ಪದ್ಮಾವತಿ ದೇವಿ ಮಂದಿರದ ಆವರಣದಲ್ಲಿ ಶಾಸಕರ ವಿಶೇಷ ಅನುದಾನದಡಿ 15 ಲಕ್ಷ ರೂಪಾಯಿ ವೆಚ್ಚದ ಕಾಂಕ್ರೀಟ್ ಬೆಡ್ ನಿರ್ಮಾಣ ಕಾಮಗಾರಿಗೆ ಶಾಸಕ ರಾಜು ಕಾಗೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಜೈನ ಅಸೋಸಿಯೇಷನ್ ಉಪಾಧ್ಯಕ್ಷ ಶೀತಲ ಪಾಟೀಲ, ಶಾಸಕರು ಮಂದಿರದ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಸಹಕರಿಸುತ್ತಿದ್ದಾರೆ. ಈ ಹಿಂದೆ ಸಮುದಾಯ ಭವನಕ್ಕೆ 50 ಲಕ್ಷ ರೂಪಾಯಿ ಮಂಜೂರು ಮಾಡಿಸಿದ್ದರು, ಈಗ ಕಾಂಕ್ರೀಟ್ ಬೆಡ್ ನಿರ್ಮಾಣಕ್ಕೆ ನೆರವಾಗಿದ್ದಾರೆ ಎಂದು ಅಭಿನಂದಿಸಿದರು. ಶಾಸಕ ರಾಜು ಕಾಗೆ ಮಾತನಾಡಿ, ಅಭಿವೃದ್ಧಿ ವಿಷಯದಲ್ಲಿ ತಾನು ಎಂದೂ ಪಕ್ಷಪಾತ ಮಾಡುವುದಿಲ್ಲ ಮತ್ತು ಮಂದಿರದ ಮುಂದಿನ ಅಭಿವೃದ್ಧಿ ಕಾಮಗಾರಿಗಳಿಗೂ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ದೀಪಕ ಪಾಟೀಲ, ದಾದಾ ಆಳಪ್ಪನವರ ಸೇರಿದಂತೆ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
KAGWAD ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರಾಜೀವಣ್ಣ ಕಾಗೆ ಅವರು ಇವತ್ತಿನ ದಿವಸ ಈ ಪದ್ಮಾವತಿ ಮಂದಿರದ ಆವರಣದಲ್ಲಿ ಒಂದು ಬೆಡ್ ಕಾಂಕ್ರೀಟ್ ಹಾಕುವಂಥ ಪೂಜೆಯನ್ನು ನೆರವೇರಿಸಿದರು. ನಾವು ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡುವಾಗ ಇದಕ್ಕಿಂತ ಮುಂಚೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಒಂದು ಸಮುದಾಯ ಭವನವನ್ನು ನಾವು ಹಾಕಿದ್ದು, ಅಪ್ಲಿಕೇಶನ್ ಹಾಕಿದ್ದು. ಅದನ್ನು ಶಾಸಕರಿಗೆ ಒಂದು ಮಾತು ಹೇಳಿದ ಕೂಡಲೇ ಒಂದೇ ಮಾತಿನಲ್ಲಿ, ಯಾಕಂದರೆ ವಿಶೇಷವಾಗಿ ಹೇಳೋದು, ಅವರ ಯಾವ ಪಕ್ಷದಾಗಿರಲಿ ಎಂದೂ ಚುನಾವಣೆ ಆಗೋ ತನಕ ಅಷ್ಟೇ, ಚುನಾವಣೆ ಆದ ನಂತರ ಆ ಪಕ್ಷ ಈ ಪಕ್ಷ ಎಂದೂ ನೋಡಿಲ್ಲ. ನಿಜವಾಗಲೂ ನಮ್ಗೆ ಎಷ್ಟು ಸಾರಿ ಅವ್ರ ಕೂಡ ಅವ್ರ ವಿರುದ್ಧ ಇದೇವು, ಅವ್ರ ಗುಡೇನೂ ಇದೇವು, ಮತ್ತು ಅವ್ರ ವಿರುದ್ಧ ಇದೇವು. ಆದರೆ ನಮ್ಮದು ಅಷ್ಟೇ ಅಲ್ಲ, ಪ್ರತಿಯೊಂದು ಊರಾಗ ಅವ್ರು ಯಾವಾಗೂ ಪಕ್ಷಪಾತ ಮಾಡಿಲ್ಲ. ಚುನಾವಣೆ ಆಗೋ ತನಕ ಅಷ್ಟೇ ಪಕ್ಷಪಾತ, ಚುನಾವಣೆ ಆದ ಮರುದಿವ್ಸ ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡ ಈ ಒಂದು ಸಮುದಾಯ ಭವನಕ್ಕೆ 50 ಲಕ್ಷ ರೂಪಾಯಿಯನ್ನ ಮಂಜೂರಂತ ಮಾಡಿದಂಥ ಶಾಸಕರಿಗೆ ನಿಜವಾಗ್ಲೂ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಅವರಿಗೆ ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದೇ ಪ್ರಕಾರವಾಗಿ ಇಲ್ಲಿ ಪೇವರ್ಸ್ ಹಾಕಿದ್ದು ಮೊದಲು, ಆದರೆ ಆ ಪೇವರ್ಸ್ನಿಂದ ಎಲ್ಲ ಕಡೆ ಬಿಲ್ಡಿಂಗ್ ಒಂದು ಸ್ವಲ್ಪ ಇಳಿಕತ್ತು, ನೀರು ಇಲ್ಲೇ ಇಳಿಕತ್ತು ಅಂದ ಕೂಡಲೇ ನಾವು ಅವ್ರಿಗೆ ಇದು ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದ ಕೂಡಲೇ ಅಲ್ಲಿ ಹೊದ ಹೊರ್ತಾಗ ಹೋಗಿ ಕೇಳಿದ ಕೂಡಲೇ ಹಿಂಗಿನ ಕತ್ ಹಿಂಗೆ ಐತ್ರಿ, ಮತ್ತು ಬೆಡ್ ಇಕ್ಬೇಕೈತಿ ಅರ್ಜೆಂಟ್ ಅಂದ ಕೂಡಲೇ ಅದನ್ನು ಯಾವ ಮಂಜೂರೈತಿ ಮಿಂಜೂರೈತಿ ಬೇಡ, ಲಗೆ ಸಂದೀಪ್ನ ಕರೆದ್ರೆ ತಿಳಿಯೋರು ಕರೆದ ಮ್ಯಾಗ ಅದು ಎಷ್ಟು ಖರ್ಚು ಬರ್ತಿ ಗೊತ್ತಿಲ್ಲ, ಅದನ್ನ ಎಲ್ಲ ಹೋಗಿ ಬೆಡ್ ಹಾಕತಿ ಅರ್ಜೆಂಟ್ ಅದೇ ದಿವಸ ಕಳಿಸ್ಕೊಟ್ರು.
ಅಂದ್ರೆ ಹೇಳೋ ತಾತ್ಪರ್ಯ ಎಷ್ಟೈತಿ, ಅವರ ಯಾವಾಗೂ ಯಾರ ಬೇರೆದವ್ರಪ್ಪ ಅವ್ರು ನಮ್ಮ ಓಟ್ ಹಾಕಿದ್ರು ಇಲ್ಲ ಎಂದೂ ವಿಚಾರ ಮಾಡಿಲ್ಲ. ನಿಜವಾಗ್ಲೂ ನನಗೆ ಭಾಳ ಒಂದು ಖುಷಿ ಏನು ಅನಿಸ್ತಂದ್ರೆ, ಈ ಒಂದು ಗ್ರಾಮ ದೇವತೆಯಾದ ಪದ್ಮಾವತಿ ದೇವಿಯ ಒಂದು ಆವರಣದಲ್ಲಿ ಅದು ಸುಮಾರು ಎಷ್ಟು 15 ಲಕ್ಷ ಬರ್ತದೆ, ಎಷ್ಟು ಬರ್ತದೆ ಅನ್ನೋ ವಿಷಯ ಇಲ್ಲ. 15 ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಬಂದರೂ ಕೂಡ ಅದನ್ನು ಇಮಿಡಿಯೇಟಾಗಿ ಮಾಡಂತ ಹೇಳಿದ್ರು. ಅವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದ್ರ ಜೊತೆಯಲ್ಲಿ ಅವರಿಗೆ ಅಡ್ಡ ಮಾತು ಹೇಳೋದೈತಿ, ಇನ್ನೂ ಮಂದಿರದ ಎರಡು ಕೆಲಸ ಇದಾವ್ರಿ, ಅವು ಕೆಲಸ ಅದ್ರ ಸಲುವಾಗಿ ಅವ್ರ ಕಡೆ ಹೋಗಿ ಇದು ಮಾಡ್ತೀವಿ, ಅವು ಎರಡು ಕೆಲಸ ತಾವು ಮಾಡಿಕೊಡ್ಬೇಕಂತಲೇ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ.
ಈಗ ಇದು ಯಾರು ಕೆಲಸ ಅಲ್ಲ, ವೈಯಕ್ತಿಕ ಡಾಕ್ಟರ್ ನಿಮ್ಮದು ಅಲ್ಲ, ಶೀತಲ್ದು ಅಲ್ಲ, ಯಾರು ವೈಯಕ್ತಿಕ ಯಾರ್ದು ಅಲ್ಲ, ದೇವ್ರ ಗುಡಿದ ಕೆಲಸ ಐತಿ. ದೇವ್ರ ಗುಡಿ ಅಂದ್ರೆ ಇಡೀ ಊರ ಸಮಾಜ ಎಲ್ಲೆಲ್ಲೆಲ್ಲೋ ಜನ ಬರ್ತಾರೆ ಇಲ್ಲಿ ಪದ್ಮಾವತಿಗೆ. ನನಗೂ ಬೇಕಲ್ಲ, ನನಗೂ ಆಶೀರ್ವಾದ ಬೇಕಲ್ಲ. ಇದ್ರ ನಿಮ್ಮ ಸಲುವಾಗಿ ಮಾಡಕತ್ತಿಲ್ಲ, ನಿಮ್ಮದು ಏನೂ ಸಂಬಂಧ ಇಲ್ಲ. ನನಗೆ ದೇವ್ರು ಒಲ್ಲಿಲಿ ತಾಕಿ ತಾಯಿ ನನಗೆ ಆಶೀರ್ವಾದ ಮಾಡ್ಲತ್ತ ಕೆಲಸ ಮಾಡ್ಲಕ್ಕದೇವು ಏನು. ಅದಕ್ಕಾಗಿ ದೇವ್ರ ಕೆಲಸ ಐತಿ. ಎಲ್ಲಿ ಯಾರು ಬಂದು ಕೇಳಿದ್ರು ನಾನು ಎಲ್ಲಿ ಇಡೀ 50 ವರ್ಷದಲ್ಲಿ ಯಾರು ಬೇಕಾದವ್ರು ದೇವ್ರದಿತ್ತು ಅದ್ರ ಯಾವ ಪಕ್ಷ ಪಂಗಡ ಯಾವ ಜಾತಿ ಮತ ಪಂಥ ಎಂದೂ ನೋಡಿಲ್ಲ. ಗುಡಿ ಕಟ್ಟಾರ ದೇವ್ರಿ ಅಂದ್ರೆ ಎಷ್ಟೋ ಸಲ ನನ್ನ ಕೈಲಿನೂ ಕೊಟ್ಟಿದ್ದೇನು, ಎಷ್ಟೋ ಸಲ ಸರ್ಕಾರದ ಭೀ ಕೊಟ್ಟಿದ್ದೀವಿ. ಮೊನ್ನೆ ಒಂದು ಸ್ಕೂಲಿಗೆ ಹೋಗಿನ ಅಲ್ಲಿ ಒಂದು 50-60 ಡೆಸ್ಕ್ಗಳು ಕಡಿಮೆ ಇದಾವ ಅಂತ ಹೇಳಿದ್ರಲ್ಲಿ ವಾರ ಬಳಿಗಿರಿಯಾಗ. ಎಟ್ಟು ಬಂದವ ಅಂತ ಕೇಳಿನ, ಅವು 4,500 ಬಂದಿದಾವ್ರಿ ಅಂತೇಳಿ. ಎಟ್ಟು ಒಂದು 50-60 ಡೆಸ್ಕ್ ಎಟ್ಟು ಬೀಳ್ತಾವು, ಒಂದು 2 ಲಕ್ಷ ರೂಪಾಯಿ. ಅದ್ರ ಸಲುವಾಗಿ ಸರ್ಕಾರ ಕಡೆ ಯಾಕೆ ಹೋಗ್ತೀರಿ, ನಾಳೆ ಬರ್ರಿ ಮುಂಜಾನೆ ಬಂದು ರೊಕ್ಕ ಒಯ್ಯಿರಿ ಅಂತ ಹೇಳಿದ್ವಿ ನಾವು. ನಾವೆಲ್ಲ ವಿಷಯಗಳು ಸ್ಕೂಲ್ದಾಗಿರ್ತದೆ. ಸ್ಕೂಲ್ದಾಗ ಮಕ್ಕಳು ಯಾರು ಯಾರು ನಮ್ಮ ಮಕ್ಕಳು ಭೀ ಕಲಿತಿರ್ತಾವಲ್ಲ. ಇವೆಲ್ಲ ನಮ್ಮ ಮೆಂಟ್ಯಾಲಿಟಿ ಹಿಂಗಿರಬೇಕು. ಯಾರ್ದು ನಮ್ಮ ವಿರೋಧ ಇದ, ನಮ್ಮ ಇರ್ಸೆ ಇದ, ಅವ ಬೇರೆ ಜಾತಿಯಾವ ಇದ, ಅವ ಬೇರೆ ಸಮಾಜದವ ಇದ, ಇದನ್ನೆಲ್ಲ ತಿಳ್ಕೊಂಡು ದೇಶ ಹಾಳು ಮಾಡಕತ್ತವ್ರು ಯಾರಂದ್ರೆ ನಾವು. ಭಾರತೀಯ ದೇಶದಲ್ಲಿ ಹುಟ್ಟಿದವರೆಲ್ಲ ಭಾರತೀಯ ಪ್ರಜೆಗಳು, ಎಲ್ಲರೂ ಬದುಕಬೇಕು, ಎಲ್ಲರೂ ಚೆಂದಂಗಿರ್ಬೇಕು, ಎಲ್ಲರೂ ಎರಡು ಹೊತ್ತು ಊಟ ಮಾಡಿ ಎಲ್ಲರೂ ಸುಖ ನಿದ್ದೆ ಮಾಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶಗಳು. ಎಲ್ಲರಿಗೂ ಶಿಕ್ಷಣದಿಂದ ವಂಚಿತ ಆಗಬಾರ್ದು, ಅಲ್ಲಿ ಮೂಲಭೂತ ಸೌಲಭ್ಯದಿಂದ ಯಾವ ವ್ಯಕ್ತಿನೂ ವಂಚಿತ ಆಗಬಾರ್ದು, ಎಲ್ಲರಿಗೂ ಎಲ್ಲ ಸೌಲಭ್ಯಗಳು ಸಿಗಬೇಕು ಅನ್ನೋದೇ ಸರ್ಕಾರ ಧ್ಯೇಯಗಳು ಇರೋದ್ರಿಂದ ಈಗ ಸರ್ಕಾರ ಎಲ್ಲರ ಕಡೆ ಭಾಳ ನಮಗೆ ಯಾವ್ಯಾವ ಕೆಲಸಗಳು ಇರಲಿ ಅವೆಲ್ಲ ಕೆಲಸಗಳು ಮಾಡುವಂಥ ಸಾಕಷ್ಟು ಬಜೆಟನ್ನು ಕೊಡ್ತಾ ಇದ್ದಾರೆ. ಏನೂ ಕೆಲಸ ಇದ್ರೂ ದೇವಸ್ಥಾನದ ಯಾವಾಗೂ ಬರ್ರಿ ನೀವು, ರಾತ್ರಿ 12 ಗಂಟೆಗೆ ಬಂದ್ರೂ ನಾನು ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೀನಿ. ನನಗೆ ಸಮಯ ಇಲ್ಲ, ಭಾಳ ಕಾರ್ಯಕ್ರಮ ನನಗೇನ 5-6 ಕಡೆ ಕಾರ್ಯಕ್ರಮ ಇದಾವು, ಅದಕ್ಕೆ ನಾನು ಬೀಳ್ಕೊಡ್ತೀನಿ.
ಹೌದೌದು, ಇಲ್ಲ ಅದಕ್ಕೆ ಸಾಕು.
ಎಲ್ಲರಿಗೂ ನಮಸ್ಕಾರ.